ನಾವು ರೇಣುಕರನ್ನು ಒಪ್ಪುತ್ತೇವೆಯೋ ಇಲ್ಲವೋ ಅದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆಯಲ್ಲ. ನಾವು ಬಸವಣ್ಣನವರನ್ನು ಒಪ್ಪುತ್ತೇವೆಯೋ ಇಲ್ಲವೋ ಅದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಅಲ್ಲ. ಸದ್ಯ ನಾವು ಕಾವಿಯನ್ನು ಒಪ್ಪುತ್ತೇವೆಯೋ ಇಲ್ಲವೋ ಅದೀಗ ಮಿಲಿಯನ್ ಡಾಲರ್ ಪ್ರಶ್ನೆ. ಕಾವಿಯನ್ನು ಒಪ್ಪುವುದೇ ಆದರೆ ಕಾವಿಯನ್ನು ಒಪ್ಪುವುದೇ ಆದರೆ ಕಾವಿಯನ್ನು ಧರಿಸುವುದೇ ಆದರೆ ಕಾವಿಯ ಮಾನದಂಡವನ್ನು ನಾವು ಪಾಲಿಸುತ್ತಿರುವೆವೋ ಇಲ್ಲವೋ ಎನ್ನುವುದು ಇದೀಗ ತುಂಬ ಮುಖ್ಯ. ಅದು ಮಿಲಿಯನ್ ಡಾಲರ್ ಪ್ರಶ್ನೆ. ಕಾವಿ ದಿನೇ ದಿನೇ ರಾಜಕಾರಣವಾಗುತ್ತಿರುವುದು, ಕಾವಿ ದಿನೇ ದಿನೇ ಬೀದಿ ಕಾರಣವಾಗುತ್ತಿರುವುದು ಮತ್ತು ಅದು ಬೀದಿ ಕಾಳಗವಾಗುತ್ತಿರುವುದು ಎಷ್ಟೊಂದು ಸರಿ. ಸದ್ಯ ಇದೀಗ ಇದು ಕಾವಿಧಾರಿಗಳ ಮರ್ಯಾದೆಯ ಪ್ರಶ್ನೆ ಅಲ್ಲ, ಇದೀಗ ಇದು ಕಾವಿಯ ಮರ್ಯಾದೆಯ ಪ್ರಶ್ನೆಯಾಗಿ ಬಿಟ್ಟಿದೆ. ಕಾವಿ ಇದೀಗ ಬಹುದೊಡ್ಡ ಪ್ರಮಾಣದಲ್ಲಿ ಆತಂಕವನ್ನು ಎದುರಿಸುತ್ತಿದೆ ಎಂದು ನಮಗನಿಸುತ್ತಿದೆ. ಬಸವಣ್ಣನವರು ಬಸವಣ್ಣನವರು ಲಾಂಛನಕ್ಕೆ ಶರಣೆಂಬೆ ಎಂದ ಕಾವಿ ಇದೇನಾ? ಮೊದಲು ಕಾವಿ ಧರಿಸಿದವರ ಪಾದವನ್ನು ಮುಟ್ಟಲು ಜನ ಹೆದರುತ್ತಿದ್ದರು, ಪರ್ಮಿಷನ್ ಕೇಳುತ್ತಿದ್ದರು. ಪರ್ಮಿಷನ್ ಅಪ್ಪಣೆ ಕೊಟ್ಟಾದ ಮೇಲೆ ಪಾದ ಮುಟ್ಟಿ ನಮಸ್ಕಾರ ಮಾಡುತ್ತಿದ್ದರು. ಈಗ ಅದೇ ಜನಗಳು ಕಾವಿಧಾರಿಗಳ ಕುರಿತು ಹೇಗೇಗೋ ಮಾತನಾಡುತ್ತಿದ್ದಾರೆ. ಅದೂ ಸಹ ಬಾಯಿಗೆ ಬಂದಂತೆ, ಮಡಿ ಮೈಲಿಗೆ ಅರಿಯದ ನಾಲಿಗೆಗೆ ತೋಚಿದಂತೆ. ಹೋಗೋ ಬಾರೋ ಎನ್ನುತ್ತಿದ್ದಾರೆ ಜನಗಳು. ಕಾವಿಧಾರಿಗಳ ಮಟ್ಟ ಹಾಕುವ ಮಾತನಾಡುತ್ತಿದ್ದಾರೆ. ಅದು ಅವರ ತಪ್ಪಲ್ಲ. ಕಾವಿ ಈಗ ಬೀದಿಯ ಸರಕಾಗಿ ಬಿಟ್ಟಿದೆ. ಕಾವಿ ಮೀಡಿಯಾ ಮೊಬೈಲ್ಗಳ ಮುಂದೆ ತಾಂಡವವಾಡಿಕೊಂಡಿದೆ. ಬಹುತೇಕ ಕಾವಿಧಾರಿಗಳಲ್ಲಿ ಕಾವಿಯ ಮೂಲಭೂತ ಗುಣಧರ್ಮಗಳು ಹಾಗೂ ಕರ್ತವ್ಯಗಳ ಕುರಿತು ಪ್ರಾಥಮಿಕ ಅರಿವು ಕೂಡ ಇಲ್ಲದಂತಾಗಿದೆ. ಕಾವಿ ಮೊದಲು ದರ್ಶನ ವೇದಿಕೆಯಾಗಿತ್ತು, ಈಗ ಅದು ಪ್ರದರ್ಶನ ವೇದಿಕೆಯಾಗಿದೆ. ಅದೀಗ ಪ್ರದರ್ಶನ ಸಾಮಗ್ರಿಯಾಗಿದೆ. ಈ ಕಾರಣವಾಗಿಯೇ ಏನೋ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಕಾವಿಯನ್ನು ಧರಿಸುತ್ತಿರಲಿಲ್ಲ. ನಾವು ಬಾಲ್ಯದಲ್ಲಿ ಅವರ ಬಳಿಯಲ್ಲಿ ಜ್ಞಾನಯೋಗಾಶ್ರಮದಲ್ಲಿ ಬೆಳೆದುದರಿಂದ ನಮಗೆ ಅವರ ಆತ್ಮಗತ ಮತ್ತು ಸ್ವಗತ ಚೆನ್ನಾಗಿ ಗೊತ್ತು. ಅವರು ಕಾವಿಯನ್ನು ಧರಿಸಿದವರಿಗೆ ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡುತ್ತಿದ್ದರು, ಆದರೆ ಕಾವಿಯನ್ನು ಧರಿಸುತ್ತಿರಲಿಲ್ಲ.
ಅವರು ಹಾಗೆ ಕೈಜೋಡಿಸಿ ನಮಸ್ಕಾರ ಮಾಡುತ್ತಿರುವುದರ ಕುರಿತು ಈಗಲೂ ನಮ್ಮಲ್ಲಿ ಜಿಜ್ಞಾಸೆ ಇದೆ. ಅವರು ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡುತ್ತಿದ್ದುದು ನಿಮಗೊಂದು ದೊಡ್ಡ ನಮಸ್ಕಾರವೆಂದೋ ಅಥವಾ ಅದು ಹರಳಯ್ಯನವರ ಶರಣಾರ್ಥಿಗೆ ಬಸವಣ್ಣನವರ ಹಾಗೆ ಅಂತರಾಳದಿಂದ ಬಂದ ವಿನಮ್ರ ನಮಸ್ಕಾರವೋ ಎಂದು. ಕೊನೆಯಲ್ಲೊಂದು ಆಪ್ತ ಮಾತು, ನಮ್ಮನ್ನೂ ಮೊದಲು ಮಾಡಿಕೊಂಡು ಕಾವಿಧಾರಿಗಳಾದ ನಾವೆಲ್ಲ ಮುಂದೊಂದು ದಿನ ಗದ್ದುಗೆಯಾಗಿ ಪೂಜೆಗೊಳ್ಳಬೇಕಾದವರು. ಈಗ ಹೀಗೆ ಗುದ್ದಾಡುತ್ತಿದ್ದರೆ ಗದ್ದುಗೆಯಾಗುವುದು ಹೇಗೆ ಎಂದು ಅಖಂಡ ಮತ್ತು ಅವಿಭಾಜ್ಯ ಕರ್ನಾಟಕದ ಜನ ನಮ್ಮನ್ನು ಕೇಳುತ್ತಿದ್ದಾರೆ. ಒಂದಷ್ಟು ಸಿಂಹಾವಲೋಕನ ಮತ್ತು ಆತ್ಮಾವಲೋಕನದ ಅವಶ್ಯಕತೆ ಇದೆ ಎಂದು ಅನಿಸುತ್ತದೆ ಅಲ್ಲವೇ? ನಮ್ಮನ್ನೂ ಮೊದಲು ಮಾಡಿಕೊಂಡು ಎಂದು ನಾವೇಕೆ ಹೇಳಿದ್ದೇವೆ ಎಂದರೆ, ಬೇರೆಯವರಿಗೆ ಬುದ್ಧಿ ಹೇಳುವಷ್ಟು ನಾವು ದೊಡ್ಡವರೂ ಅಲ್ಲ ಮತ್ತು ಅಷ್ಟೊಂದು ಬಹುಭಾರೀ ಗಾತ್ರದ ದೊಡ್ಡ ಮಠಾಧೀಶರೂ ಅಲ್ಲ. ಅದು ಕಾರಣ ನಾವು ವಿನಮ್ರವಾಗಿ ಒಂದಷ್ಟು ಆತ್ಮಾವಲೋಕನಕ್ಕೆ ಅವಕಾಶ ಮಾಡಿಕೊಳ್ಳೋಣ ಎಂದು ಅರಿಕೆ ಮಾಡಿಕೊಳ್ಳುತ್ತಿದ್ದೇವೆ ಅಷ್ಟೇ.